ತಾವೆಲ್ಲ ತಮಗೆಲ್ಲ ಗೊತ್ತಿದೆ ಕಳೆದ ಒಂದು ವರ್ಷ ಅವರು ಬಿದ್ದು ಅವರ ನೂರ ಹನ್ನೆರಡನೇ ಜನ್ಮದಿನ ಸಂಭ್ರಮಾಚರಣೆ ನಿಂತು ಹೋಗಿತ್ತು ಈಗ ನಮ್ಮೆಲ್ಲ ಸ್ನೇಹಿತರು ಪರಿಸರ ಪ್ರೇಮಿಗಳು ಭಾರತೀಯರ ಸೇವಾ ಸಂಘ ಭಾರತೀಯ ಅಯ್ಯಪ್ಪ ಸೇವಾ ಸಂಘ ಕ ಸಮಾಜ ಕಲ್ಯಾಣ ಇಲಾಖೆ ಮಾಲಿನ್ಯ ಮಂಡಳಿ ಕರ್ನಾಟಕ ಸರ್ಕಾರ ಜೊತೆ ಸೇರಿ ಇವತ್ತು ಸಾಲ್ಮಾರ್ ಅವರ ನೂರ ಹದಿಮೂರನ ಜನ್ಮದಿನದ ಸಂಭ್ರಮಾಚರಣೆ ನಡೀತಾ ಇದೆ ಇದು ಆರು ತಿಂಗಳಿಂದನೇ ಆಗಬೇಕಿತ್ತು ಆಗಲೇ ಅವ್ರದ್ದು ನೂರ ಹದಿಮೂರು ಕೂಡ ಕಂಪ್ಲೀಟ್ ಆಗಲಿಕ್ಕೆ ಬಂದಿದೆ ಇವತ್ತು ಅವರಿಗೆ ಒಂದು ಕೃತಜ್ಞತಾ ಸಮಾರಂಭನ ಸಲ್ಲಿಸಬೇಕು ಅಂತ ಹೇಳಿ ಅವ್ರಿಗೆ ನಾವು ಅಭಿನಂದಿಸುವ ಮೂಲಕ ನಮಗೆ ನಾವೇ ಅಭಿನಂದಿಸ್ಕೊಂಡಂತೆ ಯಾಕೆಂದರೆ ಜಗತ್ತಲ್ಲಿರುವಂಥದ್ದು ಒಬ್ಬರೇ ವೃಕ್ಷ ಮಾತೆ ಅವರು ಅವ್ರು ನಡೆದು ಬಂದಾರಿ ನಮಗೆಲ್ಲ ಆದರ್ಶ ಅವರು ಯಾವುದೇ ಫೇಸ್ಬುಕ್ಕು ಟ್ವಿಟ್ಟರು ಇನ್ಸ್ಟಾಗ್ರಾಮು ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಜಗತ್ತಿಗೆ ಒಂದು ಸಂಸ್ಕಾರವನ್ನು ಪರಿಸರ ಸಂರಕ್ಷಣೆ ಅನ್ನೋದನ್ನು ಹೇಗೆ ಸಂರಕ್ಷಿಸಬೇಕು ಅನ್ನೋದನ್ನು ಜೀವಂತ ದಂತಕಥೆಯಾಗಿ ಇವತ್ತು ಪ್ರೇರಕ ಶಕ್ತಿಯಾಗಿದ್ದಾರೆ ಇವತ್ತೆಲ್ಲ ನೋಡ್ತಿದ್ದೀರಿ ಎಲ್ಲ ಡೊಂಕಿ ಪರಿಸರವಾದಿಗಳಾಗ್ಬಿಟ್ಟು ಇರೋ ಪರಿಸರ ಅಲ್ಲಿ ಕಡಿತಾರೆ ಇಲ್ಲಿ ಬಂದು ನಾನು ಪರಿಸರವಾದಿ ಅಂತಾನೆ ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಮಾಡಿ ಮಾಫಿಯಾ ಮಾಡಿ ಇಲ್ಲಿ ಬಂದು ನಾನು ಪರಿಸರವಾದಿ ಅಂತ ಇರ್ತಾರೆ ತಿಮ್ಮಕ್ಕೆ ಯಾವ ಮಾಫಿಯಾನೂ ಮಾಡಲಿಲ್ಲ ಯಾರ ಹತ್ರನೂ ಹೋಗ್ನಿಲ್ಲ ಜಗತ್ತಿಗೊಂದು ಸ್ಪಷ್ಟ ಸಂದೇಶ ಕೊಟ್ಟರು ನಾವು ಚೆನ್ನಾಗಿರಬೇಕು ನಾವು ಬದುಕಬೇಕು ಅಂದರೆ ನಮ್ಮ ಪರಿಸರ ಚೆನ್ನಾಗಿರ್ಬೇಕು ಅಂತ ವಿಶೇಷವಾಗಿ ಮರನೇ ಮಕ್ಕಳು ಅಂತ ಅದು ಶ್ರೇಷ್ಠವಾದಂಥದ್ದು ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ನಾವು ಏನು ಮಾಡ್ತೀವಿ ಗೊತ್ತಿಲ್ಲ ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಡ್ರಾಮಾ ಮಾಡಬಾರ್ದೆ ಯಾರಲ್ಲೂ ನಮ್ಮ ತಾಯಿಗೆ ಮೋಸ ಮಾಡ್ದಂಗೆ ಪ್ರತಿಯೊಬ್ಬರಿಗೂ ಯಾವುದೇ ಫೀಸನ್ನು ವಿಧಿಸ್ದೆ ಯಾವುದೇ ತೆರಿಗೆಯನ್ನು ವಿಧಿಸ್ದೆ ಗಾಳಿ ನೀರು ಶುದ್ಧವಾದಂತಹ ಭೂಮಿ ತಿನ್ನಲಿಕ್ಕೆ ಅನ್ನ ಕೊಟ್ಟಿರುವಂತಹ ಈ ಭೂಮಿಯನ್ನು ನಾವು ಶುದ್ಧವಾಗಿ ಉಳಿಸ್ಕೋಬೇಕು ಬೆಳಕು ಎಲ್ಲದನ್ನು ಶುದ್ಧವಾಗಿ ಉಳಿಸ್ ಉಳಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಭಾರತೀಯ ರೈಪ ಸೇವಾ ಸಂಘ ಸಾಲ್ಮಾರು ತಿಮ್ಮಕ್ಕ ಅಭಿನಂದನಾ ಸಮಿತಿ ಅದರಲ್ಲಿ ಪ್ರವೀಣ್ ಕುಮಾರ್ ಅವರು ಮನು ಅವರು ಭಾಳ ವಿಶೇಷವಾಗಿ ಈ ಕೆಲಸವನ್ನು ಮಾಡಿದ್ದಾರೆ ನಾನು ಎಲ್ಲರಲ್ಲೂ ಹೇಳ್ಕೊಳ್ಳೋದು ಇಷ್ಟೇ ಸಾಲ್ಮರ್ ಏನೋ ಮಾಡ್ಕೊಬಿಟ್ರು ಮಾಡ್ಕೊಬಿಟ್ರು ಅನ್ನೋ ಭ್ರಮೇಲಿ ಇರ್ತಾರೆ ಆಕೆ ಬಹುತೇಕ ಏನು ಮಾಡಲಿಕ್ಕೆ ಮಾಡಿಕೊಂಡಿಲ್ಲ ಮಾಡ್ಕೊಳ್ಳೋದು ಇಲ್ಲ ಇಷ್ಟೊಂದು ನಿಸ್ವಾರ್ಥವಾದಂತಹ ಜೀವಿ ಜಗತ್ತಲ್ಲಿ ಸಿಗೋದು ಕಷ್ಟ ಅವ ಆ ತಾಯಿ ಯಾವತ್ತೂ ಜಗತ್ತಿಗೆ ಒಂದು ಒಳ್ಳೆಯದನ್ನು ಬಯಸಿರುವಂಥದ್ದು ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಯಾವತ್ತೂ ಕೂಡ ತನ್ನ ಶತ್ರುಗೂ ಕೂಡ ಆಕೆ ಕೆಟ್ಟದನ್ನು ಬಯಸಿಲ್ಲ ಇವತ್ತು ಸಾಲುಮರ ತಿಮ್ಮಕ್ಕ ಅನ್ನೋದು ಈ ಜಗತ್ತಿಗೆ ಒಂದು ಶಕ್ತಿ ಅದು ಸಾವಿರ ವರ್ಷ ಕಳೆದರೂ ಕೂಡ ಆಕೆ ಹೆಸರನ್ನು ಯಾರೂ ಏನು ಮಾಡಲಿಕ್ಕೆ ಆಗೋದಿಲ್ಲ ಆ ಹೆಸರು ಸ್ಥಿರವಾಗಿ ಸ್ಥಿರವಾಗಿರುತ್ತೆ ನಾವೆಲ್ಲರೂ ಕೂಡ ಆ ಹೆಸರನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕಾಗಿದೆ ಆ ತಾಯಿ ಹೆಸರಲ್ಲಿ ಗಿಡಗಳನ್ನ ನೆಡಬೇಕಾಗಿದೆ ಮರಗಳನ್ನ ಉಳಿಸ್ಬೇಕಾಗಿದೆ ಈ ಭೂಮಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ ನೀರನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ ಗಾಳಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ ಕೋವಿಡ್ ಬಂದಾಗ ಏನಾಗಿದೆ ಅಂತ ಗೊತ್ತಿದೆ ನಿಮಗೆ ಆಕ್ಸಿಜನ್ನಿಗೆ ಎಷ್ಟೆಲ್ಲ ಪರದಾಡಿದ್ರಿ ಅಂತ ಗೊತ್ತಿದೆ ಆವಾಗ ಒಂದೆರಡು ದಿನ ಅಯ್ಯೋ ಒಂದು ಅಂದು ಈಗ ಮತ್ತೆ ಅದೇ ನರಕದಲ್ಲಿ ನಾವು ಬಾಳ್ತಾ ಇದ್ದೀವಿ ಅದು ಬೇಡ ತಿಮ್ಮಕ್ಕವ್ರನ್ನ ನಾವು ಅವರ ಬದುಕಿನ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಇಷ್ಟು ಅದ್ಭುತವಾದಂತಹ ಒಂದು ಗೌರವನ್ನ ಸಮರ್ಪಣೆ ಮಾಡಿದ್ದಾರೆ ನಮ್ಮ ತಾಯಿಯವರಿಗೆ ಅದು ನಾವು ಸಮಾಜಕ್ಕೆ ಯಾವಾಗಲೂ ಕೂಡ ಋಣಿಯಾಗಿರ್ತೀವಿ ನಾನು ನನ್ನ ತಿಮ್ಮಕ್ಕವರು ನನ್ನನ್ನು ಅವರ ಮಗನಾಗಿ ಸ್ವೀಕಾರ ಮಾಡಿ ಇಷ್ಟು ದೊಡ್ಡ ಜವಾಬ್ದಾರಿ ಪರಿಸರ ಸಂರಕ್ಷಣೆಯಲ್ಲಿ ಮಾಡುವಂಥ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ ಇಡೀ ರಾಜ್ಯ ದೇಶವನ್ನು ಅವ್ರ ಜೊತೆ ಅಕ್ಕಂಡು ಸುತ್ತಿಸಿದ್ದಾರೆ ಅವರು ತರಿಸ್ಕೊಟ್ಟಂತಹ ದಾರಿಯಲ್ಲಿ ಗಿಡವನ್ನು ಗಿಡಗಳನ್ನ ನೆಡ್ತಾ ಪರಿಸರ ಸಂರಕ್ಷಣೆಯನ್ನು ಮಾಡ್ತಾ ಅವರ ಹೆಸರನ್ನು ಸ್ಥಿರವಾಗಿ ಸ್ಥಾಯಿಯಾಗಿ ಉಳಿಸ್ಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ ಸರ್ಕಾರ ನಮ್ಮ ಜೊತೆ ಇದೆ ಸರ್ಕಾರ ನಮಗೆಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದೆ ನೀವೆಲ್ಲ ನೋಡಿದ್ರಿ ಸರ್ಕಾರ ಒಂದೊಂದು ವ್ಯತ್ಯಾಸ ಆಗ್ತವೆ ಅದು ನಾವು ಏನು ಮಾಡೋಕ್ಕಾಗೋದಿಲ್ಲ ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳೋದೂ ಇಲ್ಲ ತಿಮ್ಮಕ್ಕವ್ರಿಗೆ ಕೇಳೋದಿಲ್ಲ ನಾವು ಕೇಳೋದಿಲ್ಲ ಆದರೆ ಸರ್ಕಾರವೇ ಹೇಳಿರುತ್ತೆ ಮಾಡುತ್ತೆ ತಿಮ್ಮಕ್ಕವರ ಜೊತೆ ಸರ್ಕಾರ ಇದೆ ಮೊನ್ನೆ ಸಿದ್ದರಾಮಯ್ಯವರು ಕೂಡ ಅದನ್ನೇ ಹೇಳಿದ್ದಾರೆ ನಮ್ಗೆ ಏನು ಬೇಕು ಕೇಳಪ್ಪ ಮಾಡೋಣ ಅಂಥೇಳಿ ಸಿದ್ದರಾಮಯ್ಯ ಅವರು ಯಾಕೆ ಈ ಮಾತನ್ನು ಹೇಳಿದರು ಅಂದರೆ ಹಜ್ಜಿಗೋಸ್ಕರ ಹಜ್ಜಿಗೋಸ್ಕರ ನಾವು ಏನು ಮಾಡೋಕ್ಕೂ ಸಿದ್ಧ ಇದ್ದೇವೆ ಇಂಥ ಸಾಧಕರು ಮತ್ತೆ ಸಿಗೋಲ್ಲ ಇದು ನಮ್ಮ ಅದೃಷ್ಟ ಅಂತ ಹೇಳಿದ್ದಾರೆ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದರು ಅರಣ್ಯ ಮಂತ್ರಿಗಳು ಹೇಳಿದರು ಅವರು ಹೇಳಿದರು ಎಲ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಎಲ್ಲದಕ್ಕಿಂತ ಮುಖ್ಯವಾಗಿ ಸಮಾಜಕ್ಕೆ ಇಷ್ಟು ದೊಡ್ಡದಾಗಿ ತಿಮ್ಮಕ್ಕವ್ರನ್ನ ಪರಿಚಯ ನಮಸ್ಕಾರ ನಾನು ನಿಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಉಡಿಚಿನ್ನಿ ಏನಿವತ್ತು ವೃಕ್ಷಮಾತೆ ಸಾಲುಮಾರ್ ತಿಮ್ಮಕ್ಕನವರ ನೂರ ಹದಿಮೂರನೇ ಜಯಂತಿ ವಸಂತ ನಗರದ ಅಂಬೇಡ್ಕರ್ ಭವನದಲ್ಲಿ ನೂರ ಹದಿಮೂರನೇ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೇವೆ ಜೊತೆಗೆ ಇವತ್ತು ಸರ್ಕಾರವೂ ಸಹ ಜೊತೆಗೂಡಿ ಅವರ ಒಂದು ಎಲ್ಲ ಕಾರ್ಯಗಳಿಗೂ ಜೊತೆಗೂಡಿ ಅವರಿಗೆ ಸಹಕಾರ ಕೊಡ್ತಾ ಇದೆ ಜೊತೆಗೆ ಇವತ್ತು ಒಂದು ವಿಶೇಷವಾದ ವಿಷಯ ಏನಂದರೆ ಸಾಲುಮಾರ್ ತಿಮ್ಮಕ್ಕನವರು ನೂರ ಹದಿಮೂರನೇ ನೂರ ಹತ್ತನೇ ವರ್ಷದಲ್ಲೂ ಒಂದು ಹುದ್ದೆ ಕೊಟ್ಟು ಮಿನಿಸ್ಟರ್ ಪೋಸ್ಟ್ ಕೊಟ್ಟು ಕ್ಯಾಬಿನೆಟ್ ಮಿನಿಸ್ಟರ್ ಪೋಸ್ಟ್ ಕೊಟ್ಟು ಜೊತೆಗೆ ಉಮೇಶ್ ಅವ್ರಿಗೂ ಒಂದು ಸ್ಥಾನಮಾನ ಕೊಟ್ಟಿದ್ದಕ್ಕೆ ಹೃದಯಪೂರ್ವಕವಾದ ಅಭಿನಂದನೆಗಳು ಸರ್ಕಾರಕ್ಕೆ ಸಲ್ಲಿಸ್ತೀವಿ ಜೊತೆಗೆ ಇನ್ನೊಂದು ವಿಷಯ ಏನಂದರೆ ನಾನು ಹೇಳ್ದಂಗೆ ಸಾಲುಮಾರ್ ತಿಮ್ಮಕ್ಕನವ್ರಿಗೆ ಆದಷ್ಟು ಕೂಡಲೇ ಅವರು ಕೊನೆ ದಿನಗಳಲ್ಲಿ ಒಂದು ಮನೆ ಸ್ವಂತ ಮನೆಯನ್ನಾದರೂ ಮಾಡಿಕೊಡ್ಬೇಕು ಅಂತ ನಾನು ನಿಜವಾಗ್ಲೂ ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ ಅವರು ಕೊನೆ ದಿನಗಳಲ್ಲಿ ಜ ನೆಮ್ಮದಿಯಿಂದ ಅವರು ಕಾಲ ಕಳೀಲಿ ಅಂಥೇಳಿ ನಾವು ಈ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಇವತ್ತು ಸಾವಿರಾರು ಜನನ ಕರ್ಕೊಬಂದು ಒಂದು ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ನಿಜವಾಗ್ಲೂ ಎಲ್ಲ ಬಂದವರಿಗೆಲ್ಲ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸಿ ಸಾಲುಮಾರ್ ತಿಮ್ಮಕ್ಕನವರ ಆಶೀರ್ವಾದ ಎಲ್ರಿಗೂ ಇರಲಿ ರಾಜ್ಯದ ಜನ ಮತ್ತು ಪ್ರಪಂಚಕ್ಕೆ ಇವತ್ತು ಮಾದರಿಯಾಗಿದ್ದಾರೆ ಅವರ ಆಶೀರ್ವಾದ ಪ್ರಪಂಚಕ್ಕಿಲ್ಲ ಅಂಥೇಳಿ ವೃಕ್ಷಮಾತೆ ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಅನ್ನೋ ಒಂದು ಹಾಡನ್ನು ಸಹ ಇವತ್ತು ಬಿಡುಗಡೆ ಮಾಡಿದ್ದೀವಿ ಅದು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಅದನ್ನು ಸರ್ಕಾರಿ ಏನು ಕನ್ನಡ ಪದ್ಯಗಳಲ್ಲಿ ಸಾಲಲ್ಲಿ ಅಂತ ಅಂತೇಳ್ಬಿಟ್ಟು ನಾವು ಸರ್ಕಾರಕ್ಕೂ ಮನವಿ ಮಾಡ್ತೀವಿ ಯಾಕೆಂದರೆ ಸಾಲುಮರ ತಿಮ್ಮಕ್ಕನವರ ಈ ಒಂದು ಪಾಠವನ್ನು ಕೊಟ್ಟಿದ್ದಾರೆ ಒಂದು ಪದ್ಯನೂ ಕೊಡಲಿ ಸರ್ಕಾರ ಮಕ್ಕಳಿಗೆ ಅವ್ರ ಮಾದರಿ ಆಗಲಿ ಅವರ ಇತಿಹಾಸ ತಿಳಿಯಲಿ ಅಂತೇಳಿ ನಾವು ಅದನ್ನು ಸಹ ಕೇಳಬೇಕು ಮನವಿ ಮಾಡ್ಕೊತೀವಿ ಇಂತಿ ತಮ್ಮ ಹುಡಿಚಿನಿ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಜೈ ಹಿಂದ್ ಜೈ ಕರ್ನಾಟಕ ಜೈ ಭಾರತ ನಿಮ್ಮ ಜೊತೆಗೆ ಇಶ್ ನಮ್ಮ ಇಷ್ಟ್ರಿಯಲ್ಲಿ ಭಾರತ ದೇಶದಲ್ಲೇ ಒಳ್ಳೊಳ್ಳೆ ಗಾಯಕರಿದ್ದಾರೆ ಒಳ್ಳೊಳ್ಳೆ ವಿಚಾರವಂತರಿದ್ದಾರೆ ಸಾಹಿತಿಗಳಿದ್ದಾರೆ ಕಲೆಕಾರರಿದ್ದಾರೆ ಲೇಖಕರಿದ್ದಾರೆ ಅವರೆಲ್ಲ ಹೊರತುಪಡಿಸಿ ಸಾಲು ಮರ್ ಒಂದು ಗೀತೆಯನ್ನು ಆಡೋದಕ್ಕೆ ನಾನು ನಿಜವಾಗಲೂ ಋಣಿಯಾಗಿರ್ತೀನಿ ನಾನು ಅದೃಷ್ಟ ಮಾಡಿದೆ ಈ ಜನ್ಮ ಎತ್ತಿದ್ದಕ್ಕೂ ಸಾರ್ಥಕ ಆಗಿದೆ ನನಗೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಅವರ ಅವ್ರ ಮಗನ ಜೊತೆಯಲ್ಲಿ ನಾನು ಒಂದು ಅಣ್ಣ ತಮ್ಮಂದರಾಗಿ ಸಹೋದರರಂತೆ ನಾವು ಜೊತೆಯಲ್ಲಿ ಬೆಳೆಯೋ ಇರ್ತೀವಿ ಈ ಉಸ್ರೀರವರೆಗೂ ಅಂತೇಳಿ ಹೇಳಕ್ಕೆ ಬಯಸ್ತೀನಿ Υπότιτλοι AUTHORWAVE